ಗ್ಯಾರಂಟಿಗಳು ಇವತ್ತು ಜನಸಾಮಾನ್ಯರಿಗೆ ಅನುಷ್ಠಾನ ಆಗಿ ಅವ್ರಿಗೆ ಅನುಕೂಲ ಆಗ್ತಾ ಇದೆ. ನಾವು ಸರ್ಕಾರ ಏನು ಸರ್ಕಾರ ಇವತ್ತು ಸಹಾಯ ಮಾಡ್ತಾ ಇದೆ, ನಾವು ಯಾಕೆ ಋಣ ತೀರ್ಸೋ ಕೆಲಸ ಮಾಡ್ಬಾರ್ದು ಅಂತೇಳಿ ಮತದಾರರು ಕೂಡ ಸ್ಪಂದಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರುಗಳು ತುಂಬ ಸಂತೋಷದಿಂದ ಇವತ್ತು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಈ ಒಂದು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರ ಪರವಾಗಿ ಹೆಚ್ಚಿನ ಒಂದು ಒಲವಿದೆ ಮತ್ತು ಲೀಡು ಕೂಡ ಬರುತ್ತೆ.
ಎಷ್ಟು ಮಂತ್ ಮತಗಳಿಂದ ಗೆಲ್ಲುವ?
ನಾವು ನಮ್ಮ ಚುನಾವಣೆಯಲ್ಲಿ ಎಷ್ಟು ಮತ ಬಂತು ಅದಕ್ಕಿಂತ ಜಾಸ್ತಿ ಬರಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ, ಬರ್ಬೋದು.
ಸರ್, ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ನಿಮಿತ್ತ ಇವತ್ತು ಮತದಾನ ಏನು ನಡೀತಾ ಇದೆ, ಮೋದಿಯ ಹ್ಯಾಟ್ರಿಕ್ ಗೆಲುವಿಗೆ ಜನ ಹಾಗೂ ಮತದಾರರು ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಸುಡೋ ಬಿಸಿಲಿನಲ್ಲಿ ತುಂಬಾ ಉತ್ಸಾಹದಿಂದ ಮತ ಮತದಾರರು ಬಂದು ಕ್ಯೂವಲ್ಲಿ ನಿಂತ್ಕೊಂಡು ಮೋದಿ ಅವ್ರನ್ನ ಮತ್ತೆ ಪ್ರಧಾನಿಯಾಗಿ ಮಾಡಬೇಕು, ವಿಶ್ವ ನಾಯಕನ್ನ ಈ ದೇಶದ ಒಂದು ಸುಭಿಕ್ಷತೆಯಿಂದ ಇರಬೇಕು ಹಾಗೂ ಈ ದೇಶದ ಅಭಿವೃದ್ಧಿಗೆ ಅವ್ರು ಅವ್ರಿಗೆ ಅವ್ರಿಗೆ ಕಂಕಣಬದ್ಧವಾಗಿ ನಮ್ಮ ಸಹಕಾರ ಕೊಡಬೇಕು ಅಂತೇಳಿ ಇವತ್ತು ಮತದಾರ ಬಂದವರು ತುಂಬ ಉತ್ಸಾಹದಿಂದ ನಮ್ಮ ದೇಶವನ್ನ ಕ ಇದು ಬೆನ್ನೆಲುಬಾಗ ಕಾಯ್ತಾ ಇರ್ತಕ್ಕಂಥ ಮೋದಿ ಅವ್ರನ್ನ ಮತ್ತೆ ಈಗ ಇದು ಈ ದೇಶದ ಪ್ರಧಾನಿಯಾಗಿ ಕಾಣುವ ನಿಟ್ಟಿನಲ್ಲಿ ಅಭಿವೃದ್ಧಿ ಕಾಣಬೇಕು ಅಂತ ಮತದಾರರು ಉತ್ಸಾಹದಿಂದ ಕ- ಮತದಾನ ಮಾಡ್ತಾ ಇದ್ದಾರೆ.
ಈ ಕಾವೇನಹಳ್ಳಿಯಲ್ಲಿ ಎಷ್ಟು ಪರ್ಸೆಂಟ್ ಮತದಾನ ನಡೀತಿದೆ?
ಸರ್, ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಮತದಾನ ಆಗಿದೆ.
ಇದು ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ. ಭಾರಿ ಶಾಂತಿಯುತವಾಗಿ ಒಳ್ಳೆ ಮತದಾನ ಆಗ್ತಾ ಇದೆ. ಜನರು ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ದೇಶಕ್ಕೋಸ್ಕರ ನಮ್ಮ ಮೋದಿನ ಬೆಂಬಲಿಸಿ ಅಂತ ನಾವು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೆ. ಶಾಂತಿಯುತವಾಗಿ ನಡೀತಾ ಇದೆ ಮತದಾನ.
ನಮ್ಮ ಆನೇಕಲ್ಗೆ ಕಾವೇರಿ ನೀರು ಕೊಡುವ ತರುವ ಆ ಹಂತದಲ್ಲಿ ಅವರ ಮೊದಲನೇ ಹೆಜ್ಜೆ ಸ್ಟಾರ್ಟಿಂಗ್ ಅವರು ಎಂ ಪಿ ಆದಾಗ ಅದು ಈಗ ಮುಂದುವರೆದು ಡಬಲ್ ರೋಡ್ ಆಗೋದಿರ್ಬೋದು, ಮತ್ತು ಆನೇಕಲ್ನ ಅಭಿವೃದ್ಧಿ ಇರ್ಬೋದು, ಮತ್ತು ಆನೇಕಲ್ ಕೆರೆಗಳಿಗೆ ನೀರು ತುಂಬಿಸೋ ಕಾರ್ಯಕ್ರಮ ಇರ್ಬೋದು. ಆದರೆ ಇಷ್ಟು ಬೇಸಿಗೆ ಇದ್ದೂ ನಮ್ಮ ಆನೇಕಲ್ನಲ್ಲಿ ನೀರಿನ ಸಮಸ್ಯೆ ಇಲ್ಲದೆ ಇರೋದಕ್ಕೆ ಕಾರಣನೇ ಅವರು. ಆದ್ದರಿಂದ ಈ ದಿನ ಆನೇಕಲ್ ಜನತೆ ಮತ್ತು ಆನೇಕಲ್ ಬೆಂಗಳೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆ ಅವರನ್ನು ಅಧಿಕ ಮತಗಳಿಂದ, ಹೋದ ಸಾರಿ ಎಷ್ಟು ಮತಗಳಿಂದ ಗೆದ್ದಿದ್ರು ಅದಕ್ಕೆ ಡಬಲ್ ಮತಗಳ ಅಧಿಕ ಮತಗಳಿಂದ ಮತ್ತೆ ಜಯಶೀಲರಾಗ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಹೆಚ್ಚಿನ ಜನ ಕೇಂದ್ರ ಸರ್ಕಾರದ ಯೋಜನೆಗಳು, ಮೋದಿಯವರ ಅಭಿವೃದ್ಧಿ ಪರ, ಆಮೇಲೆ ರಾಷ್ಟ್ರದ ಭದ್ರತೆಗಾಗಲಿ ಅಭಿವೃದ್ಧಿಗಾಗಲಿ ಈ ಥರ ಯೋಜನೆಗಳಿಂದ, ಮೋದಿಯವರ ಗ್ಯಾರಂಟಿಗಳಿಂದ, ಇಲ್ಲಿ ನಕಲಿ ಗ್ಯಾರಂಟಿಗಳಲ್ಲ, ಮೋದಿಯವರ ಗ್ಯಾರಂಟಿಯಿಂದ ಜನಗಳಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಇಲ್ಲಿ ಬಿ ಜೆ ಪಿನ ಗೆಲ್ಲಿಸಿ ಇನ್ನೂ ಐದು ವರ್ಷ ಅವ್ರಿಗೆ ಅವಕಾಶ ಕೊಟ್ಟರೆ ದೇಶ ಅಭಿವೃದ್ಧಿ ಆಗ್ತದೆ, ಆಂತರಿಕ ಭದ್ರತೆಯೂ ಚೆನ್ನಾಗಿರುತ್ತೆ, ರಾಷ್ಟ್ರದಲ್ಲಿ ಇನ್ನೂ ಒಳ್ಳೊಳ್ಳೆ ಯೋಜನೆಗಳು ತರ್ತಾರೆ.
ಸರ್, ಆನೇಕಲ್ಲು ತಾಲೂಕು ಆದ್ಯಂತ ಆನೇಕಲ್ ಟೌನಲ್ಲಿ ಸೇರಿ ಡಿ ಕೆ ಸುರೇಶ್ ಅವರು ಜೈರ್ಬೆ ಗೆಲ್ಲೋದ್ರಲ್ಲಿ ನಮಗೆ ಸಂಶಯವಿಲ್ಲ. ಆದರೆ ಡಿ ಕೆ ಸುರೇಶ್ ಅವರು ಎಷ್ಟು ಕೆಲಸ ಮಾಡಿದ್ದಾರೆ, ಏನೇನು ಥರ ಯಾವ ರಸ್ತೆಗಳು ಏನೇನು ಕುಡಿಯೋ ನೀರಿನಿಂದ ಇಟ್ಕೊಂಡು ಏತ ನೀರ ನೀರಾವರಿಯಿಂದ ಇಟ್ಕೊಂಡು ಎಲ್ಲ ಕಾಮಗಾರಿಗಳ ಕೆಲಸ ನೋಡಿ ಇವತ್ತು ಡಿ ಕೆ ಸುರೇಶ್ ಅವರು ಇಂಥ ಕೆಲಸಗಾರರು ಇಂಥವ್ರು ಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಆನೇಕಲ್ ನಗರದಲ್ಲಿ ಸುಮಾರು ಒಂದು ಮೂರು ಸಾವಿರದಿಂದ ಮೂರುವರೆ ಸಾವಿರ ಗಂಟ ಲೀಡು ಆನೇಕಲ್ ನಗರದಲ್ಲಿ ಕೊಡ್ತಾ ಇದೆ.
ಯಾಕೆಂದರೆ ಇವಾಗ ಹತ್ತು ವರ್ಷದಿಂದ ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳಿಂದ ಹಿಡಿದು ಇನ್ನು ಮುಂದಕ್ಕೂ ಅವರು ನಮ್ಮ ಆನೇಕಲ್ ತಾಲೂಕು ಅಭಿವೃದ್ಧಿ ಮಾಡ್ತಾರೆ ಡಿ ಕೆ ಸುರೇಶ್ ಅವರು ಅಂತ ಹೇಳ್ಬಿಟ್ಟು ಎಲ್ಲರೂ ನಂಬಿ ಈಗ ಮಾಡಿರೋ ಕೆಲಸಗಳನ್ನ ನೋಡಿ ವಾಲಂಟಿಯರ್ ಬಂದು ಜನ ಓಟ್ ಹಾಕ್ತಾ ಇದ್ದಾರೆ. ನಾವು ಓಟ್ ಕೇಳೋ ಹಾಗೆ ಇಲ್ಲ, ಅವರೇ ಹೇಳ್ತಾ ಇದ್ದಾರೆ. ನಮ್ಗೆ ಏನು ಬೇಕೋ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ ಗೌರ್ಮೆಂಟು, ಗೌರ್ಮೆಂಟ್ ಸರ್ಕಾರ ಅವರು ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದ್ರ ಮೇಲೆ ಇವರು ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕಾವೇರಿ ನೀರು ಕೊಟ್ಟಿದ್ದಾರೆ ಆನೇಕಲ್ಗೆ. ಇಷ್ಟೆಲ್ಲ ಅಭಿವೃದ್ಧಿ ಮಾಡಿರೋದ್ರಿಂದ ನಾವೆಲ್ಲರೂ ಸೇರಿ ಒಟ್ಟಿಗೆ ಕಾಂಗ್ರೆಸ್ಗೆ ಮಾಡ್ತಾ ಇದ್ದೀವಿ. ಡಿ ಕೆ ಸುರೇಶ್ ಅವ್ರನ್ನೇ ಗೆಲ್ಲಿಸ್ತೀವಿ ಅಂತ.
ಮತದಾನ ನಡೀತಿದೆ ಇವತ್ತು.
ಮತದಾನ ಭಾಳ ಶಾಂತಿಯುತವಾಗಿ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಅವರವರೇ ಬಂದು ಓಟನ್ನ ಮಾಡ್ತಾ ಇದ್ದಾರೆ. ಬರೋ ಉತ್ಸುಕರಾಗಿ ಎಲ್ಲ ಚುನಾವಣೆನ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಡಿ ಕೆ ಸುರೇಶ್ ಅವರು ಮುಂದೆ ಎಲ್ಲ ಒಂದ್ ಕಡೆ ಒಂದ್ ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಒಂದ್ ಸ್ವಲ್ಪ ಕಡಿಮೆ ಓಟ್ ಬೀಳುತ್ತೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದು ಅವರ ಭ್ರಮೆ. ಮಂಜುನಾಥ ಅವರ ವ್ಯಕ್ತಿತ್ವ, ಅವರ ನಡತೆ, ಅದಕ್ಕಾಗಿ ಜನ ಸ್ವಯಂ ಪ್ರೇರಿತವಾಗಿ ಬಂದು ಮತ ಮಾಡ್ತಾ ಇದ್ದಾರೆ, ಚಲಾವಣೆ ಮಾಡ್ತಾ ಇದ್ದಾರೆ.
ನೀವೇ ಅರ್ಥ ಮಾಡ್ಕೊ, ಬೆಳಗ್ಗೆ ಏಳು ಗಂಟೆಗೆ ಬಂದು ಇಪ್ಪತ್ತು
ನಮ್ಮದು ಈಗ ಆರುನೂರ ನಲವತ್ತೆರಡು ಓಟ್ಗೆ ಈಗ ಆಲ್ರೆಡಿ ನಾನ್ನೂರ ಐವತ್ತು ರೀಚ್ ಆಗಿದೆ ಇಷ್ಟೊತ್ತಿಗಾಗಲೇ. ನಮ್ಮದು ಒಂದು ಏಯ್ಟಿ ಫೈವಿಂದ ninety percent
eighty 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 percent ಅಂದ್ರೆ ನಿಮ್ಮದೇ ಎಷ್ಟು ಪರ್ಸೆಂಟೇಜ್
ಹೌದೌದು.
ಆಗುತ್ತೆ. ಈಗ ಅದರಲ್ಲಿ ಡೆತ್ತು ಅವೆಲ್ಲ ಬಿಟ್ಟರೆ ನಮ್ಮದು ನೈಂಟಿ ಪರ್ಸೆಂಟ್ ಮೇಲೆ ಆಗ್ತದೆ ಓಟ್ ಅಂತೂ. ಭಾಳ ಚೆನ್ನಾಗಿ ನಡೀತದೆ ನೋಡಿ, ನೀವೇ ನೋಡಿ, ಅವ್ರವ್ರ ಪಾಡಕ್ಕೆ ಅವ್ರು ಬರ್ತಾರೆ, ವೋಟ್ ಮಾಡಿ ಹೋಗ್ತಾ ಇದ್ದಾರೆ. ಖಂಡಿತವಾಗಲೂ ಡಾಕ್ಟ್ರು ಅವರ ವೈಯಕ್ತಿಕ ವ್ಯಕ್ತಿತ್ವ ಎಲ್ಲನೂ ನಾವು ಕ್ಯಾ ಇದು ಕ್ಯಾಲ್ಕುಲೇಷನ್ ಮಾಡಿದ್ರೆ ಖಂಡಿತವಾಗ್ಲೂ ಡಾಕ್ಟ್ರ್ ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.
ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವಾಗ ಏನು ಇಂಡ್ಲವಾಡಿ ಗ್ರಾಮದಲ್ಲಿ ಇದ್ದೀವಿ.
ಒಂದು ಬ್ಯಾಗ್ ಥರ ಅದೇ, ಬ್ಯಾಗ್ ಇರ್ಬೇಕು ನೋಡಿ ಐಡೆಂಟಿಟಿ ಎಲ್ಲ.
ಇಲ್ಲಿ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದನೇ ಬೂತು ಎರಡನೇ ಬೂತ್ ಇದೆ. ಹಾಗಾಗಿ ಎಬೋ ಇಲ್ಲೊಂದು ಏಯ್ಟಿ ಪರ್ಸೆಂಟ್ ನಡೆಯುತ್ತೆ ಬೂತು.
ಇಲ್ಲ, ಈಗ ಪ್ರೆಸೆಂಟ್ ಎಷ್ಟು?
ಈಗ ಪ್ರೆಸೆಂಟು ಒಂದು ಫಿಫ್ಟಿ ಫೈವ್ ಪರ್ಸೆಂಟ್ ಆಗಿದೆ, ಫಿಫ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಈಗ ಮತದಾರರೆಲ್ಲನೂ
ಮೂರು ಗಂಟೆಗೆ
ಹಲೋ, ಹಾಂ
ಎಲ್ಲ ಬಿಸಿಲಿದೆ, ಹಾಗಾಗಿ ನಿಧಾನವಾಗಿ ಬಂದು ಎಲ್ಲ ಮತದಾನ ಮಾಡಿ ಏನೇ ಗೊಂದಲ ಇಲ್ದಿರೋ ಹೋಗ್ತಾ ಇದ್ದಾರೆ.
ಹಾಂ ಹೇಳು. ಹಾಂ ಕೇಳಿಸ್ತೈತೆ ಹೇಳು.
ಡಿ ಕೆ ಸುರೇಶ್ ಅವರು ವಿರುದ್ಧ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ತಾರಾ?
ಈಗ
ನಾವು ಗೆಲ್ತೀರ ಅಷ್ಟೇ, ನಾವು ಇನ್ನೊಬ್ಬರ ಬಗ್ಗೆ ಹೇಳಕ್ ಹೋಗಲ್ಲ.
ಡಿ ಕೆ ಸುರೇಶ್ ಅವರು ಮಂಜುನಾಥ್ ಅನ್ನೋದಕ್ಕಿಂತ ಈ ದೇಶ, ಧರ್ಮ,
ಹಾಂ ಹೇಳು.
ಹಾಂ, ಕೇಳಿಸ್ತೈತೆ ಹೇಳು.
ಒಂದು ಕಡೆ ಅಧರ್ಮ ಇರ್ತದೆ, ಒಂದು ಕಡೆ ಧರ್ಮ ಇರ್ತದೆ.
ಏಯ್, ಯಾವ್ದೋ ಫೋನ್ ಬಿಸಾಕು, ಬೇರೆ ಫೋನ್ ಅದನ್ನ ಮಾಡೆ.
ನಾವು ಮತದಾರರ ಪ್ರಭುಗಳಲ್ಲಿ ನಾವೇನು ಮತನ ಚಲಾಯಿಸಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಪರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ನಾವು ಕೇಳಿದ್ದೀವಿ.
ಹಲೋ, ಹಾಂ,
ಅದೇ ಥರ ಅವರು ಡಿ ಕೆ ಸುರೇಶ್ ಅವ್ರಿಗೆ ಕಾಂಗ್ರೆಸ್ ಅವ್ರು ಕೇಳಿದ್ದಾರೆ.
ಏನು ಊಟ ಅಲ್ಲಿ ಮಾಡಿದ್ದೆ? ಊಟ ಸಾಕು.
ಜನರು ಅಭಿಪ್ರಾಯ ಏನಿದೆ ನಾಲ್ಕನೇ ತಾರೀಕು ಗೊತ್ತಾಗ್ತದೆ.
ಇಂಡ್ಲವಾಡಿ ಗ್ರಾಮ ಪಂಚಾಯತ್ ಕಳೆದ ಬಾರಿ ಏನು ಎಮ್ ಎಲ್ ಎ ಎಲೆಕ್ಷನ್ ಇತ್ತು, ಇದೇ ಕಳೆದ ಒಂದು ವರ್ಷದಿಂದ ಅದೇ ಒಂದು ಝೂಮಲ್ಲಿ ಎಲೆಕ್ಷನ್ ನಡೀತಾ ಇದೆ. ನಮ್ಮ ಡಿ ಕೆ ಸುರೇಶ್ ಅವರಿಗೆ ಅದೇ ಮಟ್ಟದ ಲೀಡ್ ಬರ್ಬೋದು ಅಂತ ನಾವು ಭಾವಿಸಿದ್ದೀವಿ.
ಎಷ್ಟು ಪರ್ಸೆಂಟ್ ಆಗಿದೆ ಇಲ್ಲಿ ಮತದಾನ?
ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಅನ್ಕೊಳ್ತೀನಿ. ನಮ್ಮದೊಂದು ಏಯ್ಟಿ ಫೈವ್ ಟು ನೈಂಟಿ ಪರ್ಸೆಂಟ್ವರೆಗೂ ರೀಚ್ ಆಗ್ತದೆ.
ಏಯ್ಟಿಯಿಂದ ಏಯ್ಟಿ ಪರ್ಸೆಂಟ್.
ಹಾಂ, ಏಯ್ಟಿ ಫೈವ್ ಟು ninety percent
ಈ ಒಂದು ಬಿಸಿಲಲ್ಲಿ ಎಷ್ಟು ಒಂದು ಪರ್ಸೆಂಟ್ ಆಗಿದೆ ಅನ್ನೋ ಒಂದು ಇಂಡ್ಲವಾಡಿ ಪಂಚಾಯತಿ ಗ್ರೇಡ್.
ಆಗುತ್ತೆ. ಇಂಡ್ಲವಾಡಿ ಪಂಚಾಯತ್ ಯಾವತ್ತೂ eighty five to ninety percent ಆಗೇ ಆಗುತ್ತೆ.
ಅಭಿವೃದ್ಧಿ ಅಂತ ಬಂದಾಗ ಡಿ ಕೆ ಸುರೇಶ್ ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಒಂದು ಘಟಾನುಘಟಿ ನಾಯಕರು ಹಾಕಿದ್ದಾರೆ.
ಡಾಕ್ಟರ್ ಮಂಜುನಾಥ್ ನಮ್ಮ ಪಂಚಾಯತಿಗಂತೂ ಅವರೆಲ್ಲೂ ಕಾಲಿಟ್ಟಿಲ್ಲ. ಅವ್ರು ಯಾರು ಅಂತಂದು ನಮ್ಗೆ ಗೊತ್ತೂ ಇಲ್ಲ. ನಾವು ಟಿ ವಿನಲ್ಲಿ ಪೇಪರಲ್ಲಿ ನೋಡಿದ್ವಿ. ಒಬ್ಬ ಅಭ್ಯರ್ಥಿ ನಮ್ಮ ಪಂಚಾಯತಿಗೆ ಕಾಲೇ ಇಲ್ಲ. ಡಿ ಕೆ ಸುರೇಶ್ ಅವರು ಸುಮಾರು ಬಾರಿನೂ ಬಂದಿದ್ದಾರೆ. ಮೊನ್ನೆ ನಮ್ಮ ಪಂಚಾಯತಿಗೆ ಮತಯಾಚನೆಗೆ ಬಂದಿದ್ದರು. ಅದರಿಂದ ನಮ್ಗೆ ಡಿ ಕೆ ಸುರೇಶ್ ಅವ್ರಿಗೆ ಅತಿ ಹೆಚ್ಚಾಗಿ ಈ ಪಂಚಾಯತಿಲಿ ಮತ ಬರ್ತದೆ ಅಂತ ಭಾವನೆ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಡಿ ಕೆ ಸುರೇಶ್ ಅವರು?
ಕನಿಷ್ಠ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಮತದಿಂದ ಗೆಲ್ತಾರೆ. ಅವ್ರು ಗೆಲುವು ಶತಸಿದ್ಧ ಗೆಲ್ತಾರೆ. ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಅಂತದಲ್ಲಿ ಗೆಲ್ತಾರೆ.
ಲೋಕಸಭಾ ಚುನಾವಣೆ ಇಲ್ಲಿ ಯಾವ ರೀತಿ ನಡೀತಿದೆ ಒಂದು
ಚೆನ್ನಾಗಿ ನಡೀತಾ ಇದೆ ಮಂಜು, ತುಂಬ ಚೆನ್ನಾಗಿ ನಡೀತಾ ಇದೆ ಲೋಕಸಭೆ ಚುನಾವಣೆ. ಯಾಕಂದರೆ ಸರ್ಕಾರದಿಂದ ಕೊಟ್ಟಿರುವಂಥ ಗ್ಯಾರಂಟಿಗಳು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಪ್ರತಿಯೊಂದು ಬಡವ್ರಿಗೆ ತುಂಬ ಉಪಯೋಗ ಆಗ್ತಾ ಇದೆ. ಹಂಗಾಗಿ ಎಲ್ಲರೂ ಕೂಡ ಸಿದ್ದರಾಮಣ್ಣ ಪರ, ಡಿ ಕೆ ಸುರೇಶ್ ಅಣ್ಣ ಪರ, ಡಿ ಕೆ ಶಿವಕುಮಾರ್ ಪರ, ಮತ್ತು ಇಲ್ಲಿ ನಮ್ಮ ಸ್ಥಳೀಯ ನಾಯಕರಾದಂಥ ನಮ್ಮ ಕೃಷ್ಣಣ್ಣವರು, ನಾಗರಾಜಣ್ಣವರು, ಅಚ್ಯುತಣ್ಣವರು ಎಲ್ಲ ಅವ್ರನ್ನ ನೋಡಿ ಓಟ್ ನಡೆಸ್ತಾ ಇದ್ದಾರೆ. ಈಗ ಒಂದು ಫಿಫ್ಟಿ ಫೈವ್ ಪರ್ಸೆಂಟ್ ಆಗಿದೆ, ನೈಂಟಿ ಪರ್ಸೆಂಟ್ ಇಲ್ಲ ಏಯ್ಟಿ ಫೈವ್ ಪರ್ಸೆಂಟ್ ಪಕ್ಕ ಆಗುತ್ತೆ.
ತರ
ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೇ ಗೆಲ್ತಾರೆ. ಐವತ್ತು ಸಾವಿರದಿಂದ ಲಕ್ಷ ಓಟ್ ಲೀಡ್ ಬರ್ತೈತೆ. Hundred percent D K Suresh ಅಣ್ಣವರು ಗೆಲ್ಲೇ ಗೆಲ್ತಾರೆ.
ನಿಮ್ಮ
ನಮ್ಮೂರಲ್ಲೂ ಲೀಡ್ ಕೊಡ್ತೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ತಮ್ಮನಾಯಕನಹಳ್ಳಿನೂ ಲೀಡ್ ಕೊಡ್ತೀವಿ ನಾವು.
ಅಂದ್ರೆ ತಮ್ಮ ತಮ್ಮನಾಯಕನಹಳ್ಳಿಯಲ್ಲಿ ನಿಮ್ಮ ಒಂದು ಮತದಾನ ನಡೀತಿದೆ.
ನಾವು ಬೇಕಾದಷ್ಟು ಕೆಲಸಗಳೆಲ್ಲ ಕಾರ್ಯಗಳೆಲ್ಲ ಮಾಡಿಸಿದ್ರಿ ತಮ್ಮನಾಯಕನಹಳ್ಳಿನಾಗ. ಆ ಮಂಜುನಾಥ್ ಅವ್ರದ್ದು ನಮ್ಮೂರ ಕೆಲಸ ಏನು ಅನ್ನೋದು ಇಲ್ಲ.
ಹ್ಮ್ ಹ್ಮ್
ಅದರಿಂದ ನಮ್ಮ ಕಡೆ ನಾವು ಜನ ಮಾಡವ್ರೆ ಓಟು.
ಸರ್, ಡಿ ಕೆ ಸುರೇಶ್ ಅವರು ಈ ಬಾರಿ ಗೆಲ್ಬೋದು.
ಸುರೇಶ್ ಅಣ್ಣವ್ರಿಗೆ ಮಾಡವ್ರೆ. ನಾವು ಅವ್ರಿಗೂ ನಾವು ಸ್ವಲ್ಪ ಒಂದು ಐವತ್ತು ಅರವತ್ತು ಸಾವಿರ ಲೀಡಿಂಗು ಇಂದ ಗೆಲ್ಲೇ ಗೆಲ್ತಾರೆ ಅವರು. ಹ್ಞೂ, ಅದ್ರಾಗೇನು ಅನುಮಾನ ಬೀಳೋಂಥದ್ದೇನಿಲ್ಲ.
ಕರ್ನಾಟಕ ಲೋಕಸಭಾ ಚುನಾವಣೆ ಈಗ ಒಂದು ಮತದಾನ ಪ್ರಕ್ರಿಯೆ ನಡೀತಿದೆ. ಯಾವ ರೀತಿ ಒಂದು ನಿಮ್ಮ ಊರಲ್ಲಿ ನಡೀತಿದೆ?
ನಮ್ಮೂರಲ್ಲಿ ಸರ್ ಐದು ಗ್ಯಾರಂಟಿ ನಾವು ಹೇಳಿದ್ದು ಯಾವುದು ಮಿಸ್ ಇಲ್ಲ, ಕರೆಕ್ಟಾಗಿ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್ ಹ್ಮ್.
ಜನ ಅಭಿಪ್ರಾಯ ಒಂದು ಒಂದೂವರೆ ಲಕ್ಷ ಲೀಡಿಂಗ್ ನಮ್ಮ ಡಿ ಕೆ ಸುರೇಶ್ ಗೆಲ್ಲೇ ಗೆಲ್ತಾರೆ.